ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಸಜ್ಜೆ ರೊಟ್ಟಿಯನ್ನು ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಎಲ್ಲ ಹಿಟ್ಟುಗಳನ್ನು ಮಿಕ್ಸ್ ಮಾಡಿಕೊಂಡು ಸಜ್ಜೆ ರೊಟ್ಟಿಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈಗ ನೀವು ಇಲ್ಲಿ ನೋಡ್ತಿರ್ಬೋದು ಸಜ್ಜೆ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿವೆ ಅಂತ. ಹಾಗಾದರೆ ಈ ಥರ ಸಜ್ಜೆ ರೊಟ್ಟಿಯನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಪಾತ್ರೆಗೆ ಅರ್ಧ ಕಪ್ಪಷ್ಟು ನೀರನ್ನು ಹಾಕಿ ಕಾಯಲಿಡ್ತಾ ಇದ್ದೀನಿ. ನೀರು ಚೆನ್ನಾಗಿ ಕುದಿ ಬರಬೇಕು. ಅಷ್ಟರಲ್ಲಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ನಾನಿಲ್ಲಿ 2 ಕಪ್ಪಷ್ಟು ಸಜ್ಜೆ ಹಿಟ್ಟನ್ನು ತಗೊಂಡಿದ್ದೇನೆ. ಅದನ್ನು ನಾನೀಗ ಜರಡಿ ಹಿಡಿದುಕೊಳ್ತೀನಿ. ಹಿಟ್ಟಿನಲ್ಲಿ ಒಮ್ಮೊಮ್ಮೆ ಸಜ್ಜೆ ಹಾಗೆ ಉಳಿದಿರುತ್ತೆ, ಹೀಗಾಗಿ ಹಿಟ್ಟನ್ನು ಜರಡಿ ಹಿಡಿದರೆ ಒಳ್ಳೆಯದು. ಈ ರೀತಿ ಚಾಣಿಸಿಕೊಳ್ಳಿ. ಈ ರೀತಿಯಾಗಿ ಸಜ್ಜೆ ರೊಟ್ಟಿಯನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಆಗುತ್ತವೆ. ಈಗ ನೀವು ಇಲ್ಲಿ ನೋಡ್ಬೋದು ಸಜ್ಜೆ ಹಿಟ್ಟು ಜರಡಿ ಹಿಡಿದು ರೆಡಿಯಾಗಿದೆ. ಈಗ ಇದರಲ್ಲಿ 1/4 ಕಪ್ಪಷ್ಟು ಜೋಳದ ಹಿಟ್ಟು ಮತ್ತು 1/4 ಕಪ್ಪಷ್ಟು ಮೆಕ್ಕೆಜೋಳದ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಇವೆರಡನ್ನೂ ಕೂಡ ಚೆನ್ನಾಗಿ ಜರಡಿ ಹಿಡಿದುಕೊಂಡು ಬಿಡೋಣ. ಹಿಟ್ಟುಗಳನ್ನು ಗಿರಣಿಯಲ್ಲಿ ಬೀಸುವಾಗ ಸ್ವಲ್ಪ ಹೊಟ್ಟು ಉಳಿದೇ ಉಳಿಯುತ್ತೆ, ಹಾಗಾಗಿ ಇವುಗಳನ್ನು ಜರಡಿ ಹಿಡಿದುಕೊಳ್ಳಬೇಕು. ಈಗ ಇದು ಕೂಡ ರೆಡಿಯಾಗಿದೆ. ಈಗ ಇದಕ್ಕೆ ಹುರಿದ ಶೇಂಗಾ ಬೀಜವನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು 1/4 ಕಪ್ಪಷ್ಟು ಸೇರಿಸ್ತಾ ಇದ್ದೀನಿ. ಹುರಿದಿರುವಂಥ ಶೇಂಗಾ ಬೀಜದ ಪೌಡ್ರ್ ಹಾಕುವುದರಿಂದ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ಇವುಗಳನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇವು ಚೆನ್ನಾಗಿ ಮಿಕ್ಸ್ ಆಗಿವೆ. ಈಗ ಇದಕ್ಕೆ 1 ಟೀ ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪೌಡ್ರನ್ನ ಸೇರಿಸಿದ್ದೀನಿ. ನಂತರ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇವೆಲ್ಲ ಪದಾರ್ಥಗಳನ್ನು ಹಾಕಿದ ನಂತರ ಹಿಟ್ಟಿನಲ್ಲಿ ಎಲ್ಲವೂ ಚೆನ್ನಾಗಿ ಬೆರೆಯುವ ಹಾಗೆ ಈ ಥರ ಮಿಕ್ಸ್ ಮಾಡಿಕೊಳ್ಳಿ. ಈಗ ಇದು ರೆಡಿಯಾಗಿದೆ. ಈಗ ಮಧ್ಯದಲ್ಲಿ ಈ ಥರ ಸ್ವಲ್ಪ ಜಾಗ ಮಾಡಿಕೊಳ್ಳಿ. ಇದರಲ್ಲಿ ಕಾಯಲಿಟ್ಟಿದ್ದ ನೀರನ್ನು ಹಾಕಿಕೊಳ್ಳಬೇಕು. ಈಗ ನೀರು ಕುದಿ ಬಂದಿವೆ. ಈ ಥರ ನೀರು ಎಸರು ಬರಬೇಕು. ಈಗ ಈ ಥರ ಹಿಟ್ಟಿನಲ್ಲಿ ನೀರನ್ನು ಹಾಕಿಕೊಳ್ಳೋಣ. ಈ ಥರ ನೀರನ್ನು ಹಾಕಿ ಒಂದು ಸ್ಪೂನ್ನ ಸಹಾಯದಿಂದ ಈ ಥರ ಮಾಡಿಕೊಳ್ಳಿ. ಈ ಥರ ಕುದಿಯುತ್ತಿರುವ ನೀರನ್ನು ಹಾಕಿ. ತಣ್ಣನೆಯ ಅಥವಾ ಉಗುರು ಬೆಚ್ಚಗಿನ ನೀರನ್ನು ಹಾಕಿದರೆ ರೊಟ್ಟಿಯನ್ನು ತಟ್ಟುವಾಗ ಅವು ತುಂಡಾಗಿ ಬಿಡುತ್ತವೆ. ಹಾಗಾಗಿ ಈ ಥರ ಎಸರು ಬಂದ ನೀರನ್ನು ಅಥವಾ ಕುದಿಯುತ್ತಿರುವ ನೀರನ್ನು ಹಾಕಿ. ಈಗ ಈ ಥರ ಮಾಡಿಕೊಳ್ಳಿ. ಇದು ತುಂಬ ಬಿಸಿಯಾಗಿರುತ್ತೆ, ಹಾಗಾಗಿ ನಿಧಾನವಾಗಿ ಮಾಡಿಕೊಳ್ಳಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ.
ಇದು ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಸೇರಿಸಿ ಕಲಿಸಿಕೊಳ್ಳೋಣ. ಇದಕ್ಕೆ ಒಂದೇ ಬಾರಿಗೆ ನೀರನ್ನು ಸೇರಿಸಬೇಡಿ, ಇದು ತೆಳ್ಳಗಾಗಿ ಬಿಡುತ್ತೆ. ಇದನ್ನು ಸ್ವಲ್ಪ ಗಟ್ಟಿನೇ ಕಲಿಸಿಕೊಳ್ಬೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸಿ ಈ ಥರ ಮಿದ್ದಿಕೊಂಡು ಕಲಿಸಿಕೊಳ್ಳಿ. ಈ ಥರ ಮಿದ್ದಿಕೊಂಡು ಚೆನ್ನಾಗಿ ನಾದಿ ಮಾಡಿದರೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತವೆ. ಹಾಗಾಗಿ ಈ ಥರ ನಾದಿಕೊಳ್ಳಿ. ಸಜ್ಜೆ ರೊಟ್ಟಿ ಹಿಟ್ಟನ್ನು ಯಾವಾಗಲೂ ಗಟ್ಟಿಯಾಗಿ ನಾದಿಕೊಳ್ಬೇಕು. ಈಗ ನೋಡಿ, ಇದು ರೆಡಿಯಾಗಿದೆ. ಈ ಥರ ಗಟ್ಟಿಯಾಗಿರಬೇಕು. ಈಗ ಇದರಲ್ಲಿಯೇ ಒಂದು ಸಣ್ಣ ಉಳ್ಳೆಯನ್ನು ತೆಗೆದುಕೊಳ್ಳೋಣ. ಈ ರೀತಿಯಾಗಿ ಚಿಕ್ಕ ಚಿಕ್ಕ ಉಳ್ಳೆಯನ್ನು ತೆಗೆದುಕೊಳ್ಬೇಕು. ಸಜ್ಜೆ ರೊಟ್ಟಿಯನ್ನು ತೆಳುವಾಗಿ ಬಡಿದುಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತವೆ. ಬಾಯಲ್ಲಿಟ್ಟರೆ ಹಾಗೆ ಕರಗೋಗಿ ಬಿಡುತ್ತವೆ. ಆದ್ದರಿಂದ ಸಜ್ಜೆ ರೊಟ್ಟಿಯನ್ನು ಯಾವಾಗಲೂ ತೆಳುವಾಗಿ ಬಡಿದುಕೊಳ್ಬೇಕು. ನಾನೀಗ ಒಂದು ಉಳ್ಳೆಯನ್ನು ತೆಗೆದುಕೊಂಡು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಳ್ಳನ್ನು ಹಚ್ತಾ ಇದ್ದೀನಿ. ಎಳ್ಳನ್ನು ಹಚ್ಚುವುದರಿಂದ ಸಜ್ಜೆ ರೊಟ್ಟಿಯು ತುಂಬ ಚೆನ್ನಾಗಿ ಕಾಣುತ್ತೆ. ಎಳ್ಳು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ಈ ರೀತಿಯಾಗಿ ಎಳ್ಳನ್ನು ಹಚ್ಚಿ ಕೆಳಗಡೆ ಸ್ವಲ್ಪ ಸಜ್ಜೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಸಜ್ಜೆ ಹಿಟ್ಟು ಹಾಕಿ ಈ ಥರ ತಟ್ಕೊಳ್ಬೇಕು. ಸ್ವಲ್ಪ ದೊಡ್ಡದಾಗುವವರೆಗೂ ಈ ಥರ ತಟ್ಕೊಳ್ಳಿ. ನಂತರ ಇದನ್ನು ಲಟ್ಟಿಸಿದರೂ ನಡೆಯುತ್ತೆ. ಈಗ ನಾನಿಲ್ಲಿ ಈ ಥರ ಒಂದು ಕೈಯನ್ನು ಇಟ್ಟು ರೌಂಡ್ ಶೇಪ್ ಬರುವ ಹಾಗೆ ತಟ್ಕೊಳ್ತಾ ಇದ್ದೀನಿ. ಈಗ ನಾನು ಎರಡೂ ಕೈಗಳಿಂದ ಈ ಥರ ತಟ್ಕೊಂಡಿದ್ದೇನೆ. ಈಗ ಈ ಥರ ಲಟ್ಟಣಿಗೆಯನ್ನು ತೆಗೆದುಕೊಂಡು ಅದರಿಂದ ಲಟ್ಟಿಸ್ಕೊಳ್ತೀನಿ. ಮೇಲೆ ಡಿಸೈನ್ ಡಿಸೈನ್ ಆಗುತ್ತೆ, ಹಾಗಾಗಿ ಇದರಿಂದ ಲಟ್ಟಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹೊರಗಿನಿಂದ ಕೊಂಡ ತಂದ ಹಾಗೆ ಕಾಣಿಸುತ್ತೆ. ಈಗಿದು ರೆಡಿಯಾಗಿದೆ. ಈ ಥರ ತೆಳುವಾಗಿ ಲಟ್ಟಿಸ್ಕೊಳ್ಬೇಕು. ಈಗ ನೀವು ಇಲ್ಲಿ ನೋಡ್ಬೋದು ಎಷ್ಟು ತೆಳುವಾಗಿ ಬಂದಿದೆ ಅಂತ. ಈಗ ತವವನ್ನು ಕೂಡ ಕಾಯಲಿಟ್ಟಿದ್ದೆ, ಅದು ಕೂಡ ಕಾದಿದೆ. ಈಗ ಇದನ್ನು ಬೇಯಿಸಿಕೊಳ್ಳೋಣ. ಈ ಥರ ಹಿಟ್ಟು ಹಚ್ಚಿದ ಭಾಗವನ್ನು ಮೇಲಕ್ಕೆ ಮಾಡಿ ಹಾಕಬೇಕು. ಇದಕ್ಕೆ ಸ್ವಲ್ಪ ನೀರನ್ನು ಹಚ್ಚಿಕೊಳ್ಳಿ. ಈ ಥರ ಉರಿ ಜಾಸ್ತಿನೇ ಇರಬೇಕು. ಈ ಥರ ನೀರನ್ನು ಹಚ್ಚಿದ ನಂತರ ಸೈಡ್ನಿಂದ ಹೊಗೆ ಬರುವವರೆಗೆ ಹಾಗೆ ಬಿಡಿ. ನಂತರ ಇದನ್ನು ತಿರುವಿ ಹಾಕಿ ಚೆನ್ನಾಗಿ ಬೇಯಿಸಿಕೊಳ್ಬೇಕು. ಇದನ್ನು ಹೆಚ್ಚಿಗೆ ಉರಿಯಲ್ಲಿಯೇ ಬೇಯಿಸಿಕೊಳ್ಳಿ. ಒಂದು ಕಾಟನ್ ಬಟ್ಟೆಯನ್ನು ತೆಗೆದುಕೊಂಡು ರೊಟ್ಟಿಯನ್ನು ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ತಾ ಬೇಯಿಸಿಕೊಳ್ಳಿ. ಈ ಥರ ಪ್ರೆಸ್ ಮಾಡಿ ಬೇಯಿಸಿಕೊಂಡ್ರೆ ಎಲ್ಲ ಕಡೆ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಈ ಥರ ಪ್ರೆಸ್ ಮಾಡಿಕೊಂಡು ಬೇಯಿಸಿಕೊಳ್ಳಿ. ಈಗ ಇದನ್ನು ತಿರುವಿ ಹಾಕಿ ಮತ್ತೆ ಚೆನ್ನಾಗಿ ಬೇಯಿಸಿಕೊಳ್ತಾ ಇದ್ದೀನಿ.
ಈ ಥರ ಪ್ರೆಸ್ ಮಾಡುತ್ತಾನೆ ಬೇಯಿಸಿ. ಈ ಥರ ಬೇಯಿಸಿಕೊಂಡರೆ ಸಜ್ಜೆ ರೊಟ್ಟಿ ತುಂಬ ಚೆನ್ನಾಗಿ ಗರಿಗರಿಯಾಗಿ ಬರುತ್ತವೆ. ಹಾಗೆ ಬೇಯಿಸಿದರೆ ಮೆತ್ತಗಾಗಿ ಬಿಡುತ್ತವೆ, ಟೇಸ್ಟ್ ಕೂಡ ಬರುವುದಿಲ್ಲ. ಇವುಗಳನ್ನು ಆದಷ್ಟು ತೆಳ್ಳಗೆ ಬಡಿದುಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತವೆ. ಈಗಿದು ರೆಡಿಯಾಗಿದೆ. ಈ ಥರ ಉಳಿದೆಲ್ಲ ರೊಟ್ಟಿಗಳನ್ನು ಕೂಡ ನಾನು ರೆಡಿ ಮಾಡ್ಕೊಳ್ತೀನಿ. ಈಗ ನೀವಿಲ್ಲಿ ನೋಡಬಹುದು ಸಜ್ಜೆ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಈ ನಾನು ಮಾಡಿದ ಸಜ್ಜೆ ರೊಟ್ಟಿ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಅದನ್ನು ಕ್ಲಿಕ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.